ಇತ್ತೀಚಿನ ದಿನಗಳಲ್ಲಿ ಜೀವನ ಶೈಲಿಯ ಒತ್ತಡ, ಅಸಮತೋಲಿತ ಆಹಾರ ಮತ್ತು ವೈಜ್ಞಾನಿಕವಲ್ಲದ ನಿದ್ರೆಯ ಕ್ರಮವು ನಮ್ಮ ದೇಹದ ಆರೋಗ್ಯವನ್ನು ಮಾತ್ರವಲ್ಲದೆ ನಮ್ಮ ಕೂದಲಿನ ಆರೋಗ್ಯವನ್ನು ಕೂಡ ಸಂಪೂರ್ಣವಾಗಿ ಹಾಳು ಮಾಡ್ತಿದೆ. ಇದರ ಪರಿಣಾಮವಾಗಿ ಕೂದಲು ದುರ್ಬಲವಾಗ್ತಿದೆ, ಇನ್ನು ಅಕಾಲಿಕವಾಗಿ ನರೆತು ಹೋಗ್ತಿದೆ ಮತ್ತು ಉದುರುವಿಕೆ ಕೂಡ ಶುರುವಾಗ್ತಿದೆ. ಈ ಎಲ್ಲ ಸಮಸ್ಯೆಗಳಿಂದ ಬಳಲುತ್ತಿರುವಂತಹ ನೀವು ದುಬಾರಿ ಶಾಂಪುಗಳನ್ನು ಬಳಸಿ ಸುಸ್ತಾಗಿದ್ರೆ ನಿಮಗೆ ಒಂದು ಸರಳ ಹಾಗೂ ಸಹಜ ಮತ್ತು ಪರಿಣಾಮಕಾರಿ ಪರಿಹಾರವಿದೆ. ಇಲ್ಲಿ ತಿಳಿಯೋಣ ಬನ್ನಿ. ಇದು ಮೊದಲನೇದಾಗಿ ನೋಡಬೇಕಾದ್ರೆ ಕೂದಲು ಉದುರುವಿಕೆಯನ್ನು ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ. ಇನ್ನು ಕೂದಲಿನ ಗಡ್ಡೆಗಳನ್ನು ಕೂಡ ಬಲಪಡಿಸಿ ಹೊಸ ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಕೂದಲನ್ನು ಮೃದುವಾಗಿ, ನುಣುಪಾಗಿ ಮತ್ತು ಕಾಂತಿಯುತವಾಗಿ ಮಾಡುತ್ತದೆ. ಅಕಾಲಿಕ ನರೆತದ ಪ್ರಕ್ರಿಯೆಯನ್ನು ನಿಧಾನಗೊಳಿಸುತ್ತದೆ. ಇನ್ನು ಚರ್ಮದ ನಿಯಂತ್ರಣವಿಕೆಯನ್ನು ಕೂಡ ನಿಯಂತ್ರಿಸುತ್ತದೆ. ಇನ್ನು ದುಬಾರಿ ರಾಸಾಯನಿಕ ಉತ್ಪನ್ನಗಳು ನಮ್ಮ ಕೂದಲಿನ ಸಮಸ್ಯೆಗೆ ಪರಿಹಾರವಾಗದಿದ್ದಾಗ ಪ್ರಕೃತಿಯಲ್ಲಿರುವಂತಹ ದಾಸವಾಳದಂತಹ ಸಸ್ಯಗಳಿಗೆ ತಿರುಗುವುದು ಉತ್ತಮವಾಗಿದೆ. ಏಕೆಂದರೆ ಸಹಜವಾದ, ಸುಲಭವಾದ ಮತ್ತು ಪರಿಣಾಮಕಾರಿಯಾದ ಈ ಉಪಾಯವನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸಿಕೊಂಡು ನಿಮ್ಮ ಕೂದಲಿನ ಆರೋಗ್ಯ ಮತ್ತು ಸೌಂದರ್ಯವನ್ನು ಮರಳಿ ಪಡೆಯಿರಿ.